ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ತಾಲೂಕು ಆಡಳಿತ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಮಾಗಡಿ, ಸಾರ್ವಜನಿಕ ಆಸ್ಪತ್ರೆ ಮಾಗಡಿ ಹಾಗೂ ರಾಜರಾಜೇಶ್ವರಿ ದಂತ ಮಹಾವಿದ್ಯಾಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಕ್ಯಾನ್ಸರ್ ದಿನಾಚರಣೆಯ ಅಂಗವಾಗಿ ಬಾಯಿ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸುವಿಕೆ, ಪತ್ತೆ ಹಚ್ಚುವಿಕೆ ಹಾಗೂ ದಂತ ಚಿಕಿತ್ಸಾ ಶಿಬಿರವನ್ನು ಮಾಗಡಿ ತಾಲೂಕಿನ ಮರ್ಲಗುಂಡ್ಲಾದ DNR constructions ಕಾಲೋನಿಯಲ್ಲಿ K-Ship ರಸ್ತೆಯ ಕಾಮಗಾರಿಯ ಕೆಲಸಗಾರರಿಗೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಜ್ಞಾನಪ್ರಕಾಶ್, ಆಸ್ಪತ್ರೆಯ ದಂತ ವೈದ್ಯರುಗಳಾದ doctor Manjula, doctor Vishwanath, ENT doctor Kishore, Rajarajeshwari ಆಸ್ಪತ್ರೆಯ ದಂತ ವೈದ್ಯರುಗಳಾದ ಡಾಕ್ಟರ್ ಶ್ವೇತಾ, ಡಾಕ್ಟರ್ ಪೂರ್ಣಿಮಾ, DNR ಕಂಪನಿಯ ಮಲ್ಲಿಕಾರ್ಜುನ್ ಭೀಮನಗೌಡರವರುಗಳು ದೀಪ ಬೆಳಗಿಸುವುದರ ಮೂಲಕ ಶಿಬಿರದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇವತ್ತು ನಾವು ಫೆಬ್ರವರಿ 4ನೇ ತಾರೀಕು ವಿಶ್ವ ಕ್ಯಾನ್ಸರ್ ದಿನಾಚರಣೆ ಅಂತ ಆಚರಿಸ್ತೀವಿ. ದಿನ ಆಚರಿಸೋದು ಅಂತಂದ್ರೆ ಎಲ್ರಿಗೂ ಅರಿವು ಮೂಡೋದಕ್ಕೋಸ್ಕರ. ಎಲ್ಲ ಕಡೆ ಸಂಭ್ರಮ, ಏನಾದ್ರೂ ಒಂದು ಆಚರಣೆ ಮಾಡ್ತೀವಿ ಅಂತಂದ್ರೆ ಅದನ್ನ ಸಂಭ್ರಮಿಸ್ತಿದೀವಿ ಅಂತ. ಅದು ಸಂಭ್ರಮ ಅಲ್ಲ, ಅಲ್ಲಿ ಅದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕು. ಅದನ್ನ ಅರ್ಲಿ ಸ್ಟೇಜ್ ಅಲ್ಲಿ ಅಂದ್ರೆ ಶುರುನಲ್ಲೇನೆ ಅದಕ್ಕೆ ನಾವು ಕಂಡುಹಿಡಿಬೇಕು. ಮತ್ತೆ ಅದಕ್ಕೆ ಕಾರ್ಯಕ್ರಮಕ್ಕೆ ಅದ ಕಾಯಿಲೆ ಏನಾದ್ರೂ ಬಂದಿದೆ ಅಂತಂದ್ರೆ ಅದು ಚಿಕಿತ್ಸೆ ಕೂಡ ಸ್ಟಾರ್ಟಿಂಗ್ ಅಲ್ಲೇ ಆಗಬೇಕು ಅನ್ನೋದಕ್ಕೋಸ್ಕರ ಒಂದು ಜನಗಳಲ್ಲಿ ಜಾಗೃತಿ ಮೂಡಿಸೋದಕ್ಕೋಸ್ಕರ ನನಗೆ ಈ ಪ್ರೋಗ್ರಾಮ್ನ ಮಾಡಬೇಕು ಅನ್ಸಿತ್ತು. ನಾನು ಡೆಂಟಲ್ ಸರ್ಜನ್ನು, ಸಾರ್ವಜನಿಕ ಆಸ್ಪತ್ರೆ ಮಾಗಡಿನಲ್ಲಿ ವರ್ಕ್ ಮಾಡ್ತಾ ಇರ್ತೀನಿ. ಇಲ್ಲಿ ಸುಮಾರು ಜನ ನನ್ನ ಹತ್ರ ನಾನು ನೋಡಿದ್ದೀನಿ, ಇಲ್ಲಿ ನಮ್ಮ ಹಾಸ್ಪಿಟ್ಲಿಗೆ ಬರೋರ್ನ. ಸೊ ಅಲ್ಲಿ ನನಗೇನು ಅನ್ನಿಸ್ತು ಅಂತಂದ್ರೆ, ಇಲ್ಲಿ ಸುಮಾರು ಜನ ತಂಬಾಕು ಮತ್ತೆ ತಂಬಾಕು ರಿಲೇಟೆಡ್ ಪ್ರಾಡಕ್ಟ್ಸ್ನ ತಿಂತಾ ಇದ್ದಾರೆ, ಅದನ್ನ ಉಪಯೋಗಿಸ್ತಾ ಇದ್ದಾರೆ ಅಂತ ನನಗೆ ಅನಿಸಿ ಈ ದಿನಾಚರಣೆನ ಇಲ್ಲಿ ಮಾಡಿದ್ರೆ ಅರ್ಥಪೂರ್ಣವಾಗಿರುತ್ತೆ. ಮತ್ತೆ ಇಲ್ಲಿ ಯಾಕೆಂದ್ರೆ ನಿಮ್ಮಲ್ಲಿ ಎಷ್ಟೋ ಜನಗಳಿಗೆ ಬಂದು ಅಲ್ಲಿ ತೋರಿಸ್ಕೊಳ್ಳೋಕೆ ಕಷ್ಟ ಆಗಿರುತ್ತೆ, ಟೈಮ್ ಇರಲ್ವೋ ಅಥವಾ ನಿಮ್ಮ ಟೈಮಿಗೆ ನಾವು ಅಲ್ಲಿ ಸಿಕ್ಕಿರಲ್ವೋ, ಆ ಥರ ಏನೋ ಒಂದು ಸಮಸ್ಯೆಗಳಲ್ಲಿ ನಿಮಗೆ ಬಂದಿರೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇಲ್ಲೇ ಒಂದೇ ಜಾಗದಲ್ಲಿ ಎಲ್ಲರಿಗೂ ನಾವು ಒಂದು ತಪಾಸಣೆ ಮಾಡಿದ್ರೆ ಎಲ್ರಿಗೂ ಅನುಕೂಲ ಆಗಬಹುದು ಅಂತ ಹೇಳಿ ನಾವು ಇಲ್ಲಿ ಇವತ್ತು ಕಾರ್ಯಕ್ರಮ ಆಯೋಜಿಸ್ಕೊಂಡಿದ್ದೀವಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿ ನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು, ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು.
ಈ ಒಂದು ಕಾರ್ಯಕ್ರಮ ತಮ್ಮೆಲ್ರಿಗೂ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ಉದ್ದೇಶ ಇಟ್ಕೊಂಡು ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮ ಕುಟುಂಬದಲ್ಲಿ, ತಮ್ಮ ಮಿತ್ರವರ್ಗದಲ್ಲಿ ಯಾರಿಗಾರು ಕ್ಯಾನ್ಸರ್ ಆಗಿ ಅವ್ರು ಅನುಭವಿಸಿರೋ ಕಷ್ಟ ನೋವು ಏನು ಅಂತ ತಮ್ಗೆ ಯಾರಿಗಾರು ಹತ್ರದಿಂದ ಗೊತ್ತಿದ್ರೆ ಈ ಒಂದು ಕಾರ್ಯಕ್ರಮದ ಮಹತ್ವ ತಮ್ಮೆಲ್ರಿಗೂ ಗೊತ್ತಾಗತ್ತೆ. ನಾನು ನನ್ನ ಕುಟುಂಬದಲ್ಲಿ ಕ್ಯಾನ್ಸರ್ಗೆ ಬಲಿಯಾಗಿರ್ತಕ್ಕಂಥವ್ರನ್ನ ಹತ್ರದಿಂದ ಕಂಡು ಅದ್ರ ನೋವೇನು, ಅದ್ರ ಬಾಧೆ ಏನು ಅಂತ ಅನುಭವಿಸಿದ್ದೀನಿ. ಹಾಗೆಯೇ ಇಲ್ಲೂ ಸಹ ನಮ್ಮ ವೈದ್ಯ ಮಿತ್ರರು ಸಹ ಎಷ್ಟೊಂದು ಜನ ಅವರ ಫ್ಯಾಮಿಲಿ ಮೆಂಬರ್ಸ್ ಕ್ಯಾನ್ಸರಿಂದ ಬಳಲ್ತಾ ಇರೋದನ್ನ ನಾವು ಹತ್ರದಿಂದ ನೋಡಿದ್ದೀನಿ. Prevention is better than cure ಅಂತ ಒಂದು ಮಾತು ಹೇಳ್ತಾರೆ. ಅಂದರೆ ಕಾಯಿಲೆ ಬಂದ ಮೇಲೆ ಒದ್ದಾಡೋದ್ಕಿಂತ ಕಾಯಿಲೆ ಬರೋದ್ಕಿಂತ ಮುಂಚೆ ಅದನ್ನ ತಡೆಗಟ್ಟೋದು ಹೇಗೆ ಅಂತ ನಾವು ಎಚ್ಚರಿಕೆ ವಹಿಸಬೇಕು. ಈ ಒಂದು ಮಾತು ಕ್ಯಾನ್ಸರ್ ವಿಚಾರದಲ್ಲಿ ಭಾಳಷ್ಟು ಸೂಕ್ತ ಅನಿಸುತ್ತೆ. ಈ ಕ್ಯಾನ್ಸರ್ ಹಲವಾರು ಥರದ ಕ್ಯಾನ್ಸರ್ಗಳು ಗೊತ್ತಿದೆ. ಅಡಿಯಿಂದ ಮುಡಿಯೋರ್ಗು, ಬಾಯಿಂದ ಹಿಡಿದ್ಬಿಟ್ಟು, ಅನ್ನನಾಳದಿಂದ ಹಿಡಿದ್ಬಿಟ್ಟು, ಕರಳು ಕ್ಯಾನ್ಸರು, ಜಠರ ಕ್ಯಾನ್ಸರು, ಲಿವರು, ಸ್ತನ cancer, cervical cancer, urinary bladder cancer, ಶ್ವಾಸಕೋಶದ ಕ್ಯಾನ್ಸರು, ಹಲವಾರು ಎಲ್ಲ ಅಂಗಾಂಗಗಳಿಗೂ ಇದು ವ್ಯಾಪಿಸುತ್ತೆ. ಕ್ಯಾನ್ಸರ್ ಅಂದರೆ ಅರ್ಥ ಅರ್ಬುದ ಅಂತ ಕನ್ನಡದಲ್ಲಿ. ಅರ್ಬುದ ಅಂದರೆ ಏಡಿಕಾಯಿ ನೋಡಿದಿರಲ್ವ ನೀವು? ಏಡಿಕಾಯಿ ಹೆಂಗಿರುತ್ತೆ, ಒಂದು ಹಿಡಿದ್ರೆ ಅದು ಹಾಗೆ ಪಟ್ಟಿಗೆ ಹಿಡ್ಕೊಂಡು ಹಿಡ್ಕೊಂಡು ಹರಡ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಇದು ಒಂದು ಮಹಾಮಾರಿ. ಇದು ಒಂದು ಸಾರಿ ನಮ್ಮ ದೇಹಕ್ಕೆ ಅಂಟ್ಕೊಂತು ಅಂದರೆ ಇದನ್ನು ಸಂಪೂರ್ಣವಾಗಿ ತೊಡೆದಾಕೋದು ಕಷ್ಟ. ಅದು ಬರದೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ನಾವು ಎಚ್ಚರಿಕೆ ವಹಿಸಬೇಕು. ಭಾಳಷ್ಟು ಜನ ಇಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇದ್ದೀರಿ. ನೀವು ಆ ಬಿಸಿಲಲ್ಲಿ ಧೂಳಲ್ಲಿ ಕೆಲಸ ಮಾಡ್ತೀರಿ. ಟೈಮ್ ಪಾಸ್ ಆಗಬೇಕು ಅಂತನೋ ಅಥವಾ ಕೆಲಸ ಮಾಡೋ ಶ್ರಮ ಗೊತ್ತಾಗಬಾರ್ದು ಅಂತನೋ ತಂಬಾಕು ಸೇವನೆ ನಿಮಗೆ ಪಾರ್ಟ್ ಆಫ್ your life ಅನ್ನೋ ಥರ ಆಗ್ಬಿಟ್ಟಿದೆ. ನಾವು ಹಲವಾರು ನೋಡ್ತಾ ಇರ್ತೀವಿ, ನಿಮಗೆ ಭಾಳ ಲಘುವಾಗಿ ಅನಿಸುತ್ತೆ. ದಯವಿಟ್ಟು ಆ ಸೇವನೆಯನ್ನು ಸ್ಟಾಪ್ ಮಾಡಿ.
ಇದು ಹಲವಾರು ಥರದ ಕ್ಯಾನ್ಸರ್ ಆಗೋದಕ್ಕೆ ಕಾರಣ ಆಗುತ್ತೆ, ಮುಖ್ಯವಾಗಿ ಬಾಯಿ ಕ್ಯಾನ್ಸರ್. ಅದಕ್ಕೆ ದಂತವೈದ್ಯಲಯದವ್ರನ್ನ ಇವನ್ನ ಸಿಬ್ಬಂದಿಯವ್ರನ್ನ ಇಲ್ಲಿ ಕರೆಸಿದ್ದೀವಿ. ಬಾಯಿ ಮತ್ತು ಓರಲ್ ಕ್ಯಾವಿಟಿ ಅಂತ ಏನು ಹೇಳ್ತೀವಿ, ಇದು ಮೆದುಳಿಗೆ ಹತ್ರ ಇರ್ತಕ್ಕಂಥ ಒಂದು ಅಂಗ. ಹಾಗಾಗಿ ಈ ಭಾಗದಲ್ಲಿ ಏನಾದರೂ ಒಂದು ಕ್ಯಾನ್ಸರ್ ಅಂಶ ಏನಾದ್ರು ಪತ್ತೆ ಆಯಿತು ಅಂದರೆ ಅದು ಆದಷ್ಟು ಬೇಗ ಮೆದುಳಿಗೆ ಹರಡೋ ಚಾನ್ಸ್ ಸಾಧ್ಯತೆ ಇರ್ತದೆ. ಹಾಗಾಗಿ ಇದನ್ನು ಒಂದು ಅದು ಬರದೇ ಇರೋ ಥರ ನೋಡ್ಕೋಬೇಕು. ಅಂದರೆ ತಂಬಾಕು ಸೇವನೆ ಪ್ರಮಾಣ, ತಂಬಾಕು ಸೇವನೆನ ತಾವು ಕಟ್ಟುನಿಟ್ಟಾಗಿ ಬಂದ್ ಮಾಡಬೇಕು. ಇವತ್ತೇ ನೀವು ಪ್ರತಿಜ್ಞೆ ಮಾಡಿ, ನಾನು ಇನ್ಮೇಲೆ ತಂಬಾಕು ಸೇವನೆ ಮಾಡೋದಿಲ್ಲ ಅಂತ. ನೀವು ಮನಸ್ಸು ಮಾಡಿದ್ರೆ ಯಾವುದೂ ದೊಡ್ಡದಲ್ಲ. ತಂಬಾಕು ಬಿಡೋದಕ್ಕೂ ಸಹಾಯ ಮಾಡೋಂಥ ಒಂದು ಸಲಹೆ ಕೊಡುವಂಥ ಒಂದು ವ್ಯವಸ್ಥೆ ನಮ್ಮ ದಂತವಿದ್ಯಾಲಯದಲ್ಲಿ ಇರುತ್ತೆ. ಅದು ನೀವೆಲ್ಲ ಬಳಸ್ಕೋಬೇಕು. ಆ ಒಂದು ಫೀಲ್ಡ್ನಲ್ಲಿ, ಆ ಒಂದು ಕ್ಷೇತ್ರದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದಿರ್ತಕ್ಕಂಥ ಅತ್ಯುತ್ತಮ ವೈದ್ಯರು ನಮ್ಮಲ್ಲಿ ಬಂದಿದ್ದಾರೆ. ಅವರ ಸಲಹೆ ಸೂಚನೆಗಳನ್ನು ತಾವು ಪಾಲಿಸಬೇಕು. ನೀವು ಯಾವುದೇ ಒಂದು ಅಂದರೆ ಯಾವುದೋ ಒಂದು ಸಣ್ಣದಾಗಿ ಹುಣ್ಣಾಯಿತು ಅಂತ, ಇದು ಸಣ್ಣದಾಗಿ ಹುಣ್ಣು ಥರ ಸ್ಟಾರ್ಟ್ ಆಗುತ್ತೆ. ಇದು ಬಾಯಿ ಹುಣ್ಣಾಗಿದೆ, ಬಿ ಕಾಂಪ್ಲೆಕ್ಸ್ ಕಮ್ಮಿ, ಬಿ ಕಾಂಪ್ಲೆಕ್ಸ್ ಮಾತ್ರೆ ತೊಗೊಂಡ್ರೆ ಸರಿ ಆಗುತ್ತೆ ಅಂತ ನೆಗ್ಲೆಕ್ಟ್ ಮಾಡಿಕೊಂಡು ಅದನ್ನು ಚಿಕ್ಕ ವ್ರಣ ಇರೋದನ್ನು ದೊಡ್ಡದಾಗಿ ಬೆಳ್ಕೊಂಡು ಅದು ಬೇರೆ ಕಡೆ ವ್ಯಾಪಿಸ್ಕೊಳ್ಳೋ ಥರ ನೆಗ್ಲೆಕ್ಟ್ ಮಾಡ್ಕೋಬೇಡಿ. ಅದನ್ನು ನಮ್ಮ ಸಾರ್ವಜನಿಕ ಆಸ್ಪತ್ರೆ ಮಾಗಡಿಲಿ ಇಬ್ಬರು ದಂತ ವೈದ್ಯರಿದ್ದಾರೆ. ಉತ್ತಮ ಶಿಕ್ಷಣ ಪಡೆದಕ್ಕಂಥ, ಉನ್ನತ ಶಿಕ್ಷಣ ಪಡೆದಿರ್ತಕ್ಕಂಥ ಇಬ್ಬರು ದಂತ ವೈದ್ಯರಿದ್ದಾರೆ. ಹತ್ತಿರದಲ್ಲೇ ದಂತವೈದ್ಯ ಕಾಲೇಜುಗಳಿದ್ದಾವೆ. ಇದರ ಸಲಹೆ ಇವರ ಇಲ್ಲಿ ದೊರೆಯತಕ್ಕಂಥ ನುರಿತ ವೈದ್ಯಕೀಯ ಸಲಹೆ ಏನಿದೆ ಅದನ್ನು ತಾವೆಲ್ಲರೂ ಪಡ್ಕೋಬೇಕು. ಯಾವುದೇ ಸಣ್ಣ ರೀತಿಯ ತೊಂದರೆ ಆದ್ರೂ ನೆಗ್ಲೆಕ್ಟ್ ಮಾಡದೆ ತೋರಿಸ್ಕೋಬೇಕು ಅಂತ ಹೇಳ್ತಾ, ಈ ನಿಟ್ಟಿನಲ್ಲಿ ಇವತ್ತು ಒಂದು ಕ್ಯಾನ್ಸರ್ ತಪಾಸಣಾ ಶಿಬಿರ ಏನು ಏರ್ಪಡಿಸಿದ್ದಾರೆ, ತುಂಬ ಹೆಮ್ಮೆ ಆಗುತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ. ಇಲ್ಲಿ ನನ್ನ ವೈದ್ಯಕೀಯ ಸಿಬ್ಬಂದಿ ಮತ್ತು ನನಗೆ ಬೇಕಾದಂಥ ರಾಜರಾಜೇಶ್ವರಿ ದಂತವೈದ್ಯಕೀಯ ಕಾಲೇಜಿನ ಸಿಬ್ಬಂದಿಗಳು ಪಾಲ್ಗೊಂಡಿದ್ದಾರೆ. ಅವರೆಲ್ಲರ ಉತ್ಸಾಹ ಜಾಸ್ತಿ ಆಗಬೇಕು ಅಂದರೆ ನೀವು ಹೆಚ್ಚಿನ ಉತ್ಸಾಹದಿಂದ ಈ ಒಂದು ಶಿಬಿರದ ಲಾಭವನ್ನು ಪಡೆದುಕೋಬೇಕು. ಆಗ ಮಾತ್ರ ನಾವು ಇಷ್ಟೆಲ್ಲ ಶ್ರಮ ತಗೊಂಡು ಈ ಒಂದು ಶಿಬಿರನ ಏರ್ಪಡಿಸಿದ್ದು ಸಾರ್ಥಕ ಆಗತ್ತೆ ಅಂತ ಹೇಳ್ತಾ.
तंबाकू का सेवन करते हैं, बीड़ी सिगरेट पीना या तंबाकू खैनी, गुटखा, मिश्री, मावा जो भी है, तंबाकू के को चबाने की रीत जो भी आपने अभ्यास किया है, अगर हैबिट है तो आपको बताना पड़ेगा कि आप तंबाकू का सेवन कर रहे हैं। हम इसीलिए पूछ रहे हैं क्योंकि ये पान, बीड़ा, तंबाकू जो भी चबाते हैं ना, उनको कैंसर होने का रिस्क ज़्यादा होता है। क्या अगर किसी के मुंह में दांत कीड़ होके अगर वो दांत आधा हो चुका है, उसका शार्प एज है, उसको जब जीभ से कांटेक्ट होता है तब भी ना जीभ के साइड में बार बार फ्रिक्शन होने से वहाँ भी कैंसर हो सकता है।
अनेक कारण से अगर आप अल्कोहल पीते हैं, उसके तंबाकू और अल्कोहल की वजह से कैंसर होने का रिस्क ज़्यादा होता है। कारण जो भी हो, अगर आप में कैंसर का रिस्क ज़्यादा है तो एक सिंपल टेस्ट करके हमें पता चल जाता है कि आपके मुंह में कैंसर हो रहा है कि नहीं। आज हम वो टेस्ट यहीं पे करेंगे, ठीक है। और अगर आप तंबाकू छोड़ने की कोशिश कर रहे हैं और नहीं हो पा रहा है तो उसके लिए दवाइयाँ होते हैं, निकोटिन रिप्लेसमेंट थेरेपी करके निकोटिन च्यूइंग गम्स आते हैं, जो हमारे कॉलेज में हम मुफ्त में देते हैं कुछ सैंपल्स, क्योंकि हमें डिस्ट्रिक्ट टोबैको कंट्रोल उनसे हमें कुछ सैंपल्स मिलते हैं जो हम पेशेंट्स को फ्री में दे सकते हैं। अगर आपको तंबाकू का आदत छोड़ने में कुछ भी दिक्कत हो रहा है, काउंसलिंग की ज़रूरत है या दवा की ज़रूरत है, आप राजराजेश्वरी डेंटल कॉलेज आ सकते हैं। वहाँ टोबैको सेसेशन काउंसलिंग सेंटर है, वहाँ हम आपकी मदद कर सकते हैं। तो ये दो बातें बोल के।
ಇವತ್ತು DRN infrastructure private ಲಿಮಿಟೆಡ್ನಲ್ಲಿರ್ತಕ್ಕಂಥ ಕಾರ್ಮಿಕರಿಗಾಗಿ ಒಂದು ದಂತ ಚಿಕಿತ್ಸಾ ಶಿಬಿರ ಏರ್ಪಡಿಸಿದ್ದೀರಿ. ಇದೊಂದು ಮಾನವೀಯ ಸೇವೆ. ಸದಾ ಕೆಲಸದಲ್ಲಿ ನಿರತರಾಗಿರೋ ಕಾರ್ಮಿಕರ ಬಗ್ಗೆ ಕೃಪೆದೋರಿ ಬಂದಿರತಕ್ಕಂಥ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿ ಚಂದ್ರಶೇಖರ್ ಅವರು, ಮಾಗಡಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಜ್ಞಾನ್ ಪ್ರಕಾಶ್ ಅವರು, ದಂತವೈದ್ಯ ತಜ್ಞರು ಡಾಕ್ಟರ್ ಮಂಜುಳಾ ಮೇಡಮ್ ಅವರು, ರಾಜರಾಜೇಶ್ವರಿ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಬಂದಿರತಕ್ಕಂಥ ಡಾಕ್ಟರ್ ಶ್ವೇತಾ ಮೇಡಮ್ ಅವರು, ಮತ್ತು ನಮ್ಮ ವೀರೇಶ್ ಅವರು, ಡಾಕ್ಟರ್ ವಿಶ್ವನಾಥ್ರವರು. ಹಾಗಾಗಿ DRN ಕಂಪನಿಯ ಮಲ್ಲಿಕಾರ್ಜುನ್ ಸಾರು, ಚಂದ್ರಶೇಖರ್ ಸರ್ ಎಲ್ಲ ಇದ್ದೀರಿ. ತಾವು ಏನು ಹೇಳ್ತೀರಿ ಕಾರ್ಮಿಕರಿಗೆ?
ಇದೊಂದು ನಮಗೆ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಿಂದ ಡೆಂಟಲ್ ಕಾಲೇಜಿಂದ ಬಂದು ಮಾಡ್ತಾ ಇರೋ ನಮ್ಮ ತಾಲೂಕಿನ ಒಂದು ತಾಲೂಕಿಗೆ ಒಂದು ಸಂದ ಒಂದು ಅನುಕೂಲತೆ. ಸೊ ಇದ್ರ ಬಗ್ಗೆ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಇದೇ ರೀತಿ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಈಗ ಆಲ್ರೆಡಿ ಹಿಂದೆ ಒಂದ್ಸಲಿನೂ ಮಾಡಿರಲ್ಲ ಮೇಡಮ್, ಹಿಂದೆ ಒಂದ್ಸಲ ಮಾಡಿದ್ದಾರೆ. ಇದರಿಂದ ನಮ್ಗೆ ಏನಾಗ್ತದೆ, ಕೆಲವರು ಡೆಂಟಲ್ದು ಅಂತ ಬಂದರೆ ಅವರು ಕೇರ್ಲೆಸ್ ಮಾಡೋದು, ಅದ್ರ ಬಗ್ಗೆ ನೋಡೋಣ, ಅದು ನೋಡೋಣ, ಇದು ನೋಡೋಣ, ನಾಟಿ ಔಷಧಿ ನೋಡೋಣ, ಆ ಥರ ಅನ್ನೋದು ಕೊನೆಗೆ ಹಲ್ಲು ಕಳ್ಕೊಂತಾರೆ. ಸೊ ಹಂಗಾಗಿ ಈಗ ಪೂರ್ವ ನಿಯೋಜಿತವಾಗಿ ಇದೆಲ್ಲ ಮಾಡಿಕೊಂಡು ಇದು ಒಂದು ಎಲ್ಲಿ ಜಾಸ್ತಿ ಕೇಸ್ಗಳು ಬರ್ತವೆ, ತಂಬಾಕು ಎಲ್ಲಿ ಸೇವನೆ ಮಾಡ್ತಾರೆ, ಸೊ ಆಮೇಲೆ ಇದ್ರ ಬಗ್ಗೆ ಅರಿವು ಇಲ್ಲದೆ ಇರ್ತಂಥ ಜಾಗನ ಗುರುತಿಸಿ ಇವತ್ತು ಈ ಜಾಗದಲ್ಲಿ ನಾವು ಮಾಡೋಕ್ಕೆ ಏರ್ಪಾಡು ಮಾಡಿಕೊಟ್ಟಿದ್ದಾರೆ. ಸೊ ಈ ಜಾಗದಲ್ಲಿ ನಾವು ಇಲ್ಲಿ ಏನಿರ್ತಕ್ಕಂಥ ಎಲ್ಲ ಕಾರ್ಮಿಕರಿಗೆ ನಾವು ಒಂದು ಪರೀಕ್ಷೆ ಮಾಡಿ ಏನು ನಮ್ಮ ಸರ್ಕಾರದ ಸವಲತ್ತು ಸಿಗಬೇಕು, ಜೊತೆಗೆ ನಮ್ಮ ರಾಜರಾಜೇಶ್ವರಿ ಡೆಂಟಲ್ ಕಾಲೇಜಿಂದ ಏನು ಅವ್ರಿಗೆ ಉಚಿತವಾಗಿ ಸಲಹೆ ಸೂಚನೆ ಮತ್ತು ಚಿಕಿತ್ಸೆಯನ್ನು ನೀಡಬೇಕು, ಆ ಚಿಕಿತ್ಸೆ ನೀಡೋಕ್ಕೆ ನಾವು ಬದ್ಧರಾಗಿದ್ದೀವಿ.
ಕ್ಯಾನ್ಸರ್ ಅಂತಕ್ಕಂಥ ಮಹಾಮಾರಿಯ ನಿರ್ಮೂಲನೆಗೆ ಜಾಗೃತಿ ಮಾಡೋಕ್ಕೆ ತಾವು ಬಂದಿರೋದು ಶ್ಲಾಘನೀಯವಾದದ್ದು. ಈ DRN ಕಂಪನಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರು ಕೂಡ ಅವರ ಆರೋಗ್ಯವಾಗಿರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.